ನಟ darshan ಮಾತನಾಡಿದ್ರೇನೆ ವಿವಾದ ಆಗತ್ತೋ ಅಥವಾ ವಿವಾದಾತ್ಮಕವಾಗಿಯೇ darshan ಮಾತುಗಳು ಆರಂಭ ಆಗುತ್ತವೆ ಅನ್ನೋದು ಅನುಮಾನ. ಇಪ್ಪತ್ತೈದು ವರ್ಷದ ಸಂಭ್ರಮದಲ್ಲಿ ಮಾತನಾಡಿದ ಮಾತುಗಳು ಇತಿಹಾಸದಲ್ಲಿ ಮಾದರಿಯಾಗಬೇಕಿತ್ತು. ಆದ್ರೆ ಈ ಹೇಳಿಕೆಗಳು ನಕಾರಾತ್ಮಕ ರೂಪವನ್ನ ಪಡೆದುಕೊಂಡಿದೆ. ಈಗೇನಾಯ್ತು ನೋಡಿ.
ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋ ಮಾತಿದೆ. ಆದ್ರೆ ನಟ darshan ಮಾತ್ರ ಈ ಮಾತಿಗೂ ನನಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ನಡೆದುಕೊಳ್ತಾ ಇದ್ದಾರೆ ಅನ್ನೋದು ಅಭಿಮಾನಿಗಳಲ್ಲಿ ಮೂಡಿರುವ ಅನುಮಾನ. ಯಾಕಂದ್ರೆ ಒಂದಲ್ಲ ಒಂದು ಮಾತನಾಡಿ darshan ವಿವಾದವನ್ನ ಮೈಮೇಲೆ ಎಳೆದುಕೊಳ್ತಿದ್ದಾರೆ.
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾನೇ ಯಾಕ್ರೆ ಕೂತ್ಕೊಳ್ಳಿ.
ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ನಟ darshan ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದು ವರ್ಷ ಆಗಿದ್ದಕ್ಕೆ ಸಂಭ್ರಮಾಚರಣೆ ಮಾಡಲಾಗಿತ್ತು. ಸಾವಿರಾರು ಅಭಿಮಾನಿಗಳ ಎದುರು ಮಾತನಾಡಿದ್ದಂತಹ ನಟ darshan ಮಹಿಳೆಯರ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಾರೆ ಅನ್ನೋದು ಈಗ ಕೇಳಿ ಬಂದಿರುವಂತಹ ಆರೋಪ. darshan ಕೂಡಲೇ ಕ್ಷಮೆಯಾಚಿಸಬೇಕು ಅಂತ ಗೌಡ್ತಿಯರ ಸಂಘ ಆಗ್ರಹ ಮಾಡಿದೆ. ಜೊತೆಗೆ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ.
ಎಲ್ಲರ ಮುಂದೆ ಅವ್ರು ಹೇಳ್ತಾರೆ, ಒಬ್ಬಳು ಬರ್ತಾಳೆ, ಒಬ್ಬಳು ಹೋಗ್ತಾಳೆ, ಇವಳ ಅಜ್ಜಿನ ಬಡಿಯ ಅಂತ ಅಂತಾರೆ. ಇದು ಈ ಪದವನ್ನು ಆ ವೇದಿಕೆಯಲ್ಲಿ ಯಾಕೆ ಬಳಸಬೇಕಾಗಿತ್ತು? ಅದರ ಅಗತ್ಯ ಇತ್ತ ಅಲ್ಲಿ? ಆಮೇಲೆ ಇದಕ್ಕೆ ಅವರನ್ನ ನಾವು ವಿವರಣೆ ಕೇಳ್ತಾ ಇದೀವಿ. ಇಲ್ಲ ಇಲ್ಲ, ಅವರು ಕ್ಷಮೆ ಕೇಳಲೇಬೇಕು. ಕೇಳಿಲ್ಲ ಅಂತ ಅಂದ್ರೆ ಅವರ ಮನೆ ಮುಂದೆ ಹೋಗಿ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ.
ಸಂಭ್ರಮಾಚರಣೆ ವೇಳೆ ಅಭಿಮಾನಿಗಳ ಎದುರಲ್ಲಿ ಈ ಮಾತುಗಳನ್ನ ಹೇಳುವ ಅವಶ್ಯಕತೆ ಆದರೂ ಏನಿತ್ತು ಅನ್ನೋದು ಗೌಡತಿಯರ ಸಂಘದ ಪ್ರಶ್ನೆ. ಇದೀಗ ಮಹಿಳೆಯರ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹ ಮಾಡಿದ್ದಾರೆ. ಕ್ಷಮೆ ಕೇಳದಿದ್ರೆ ನಟ darshan ಮನೆ ಮುಂದೆ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಕಾಟೇರ ಸಿನಿಮಾದಲ್ಲಿ ಹೇಳಿ ಒಂದು ಪದ ಹೇಳಿದ್ದಾರೆ, ಅದೇ ತರ ಇವ್ರು ರಿಯಲ್ ಲೈಫಲ್ಲೂ ಇರ್ಲಿಕ್ಕೆ ಹೇಳಿ ಇವರು ಸಮಾಜದ ಮಾದರಿ ವ್ಯಕ್ತಿಯಾಗಿ ಇರಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹ ಮಾಡ್ತಿದ್ದೀವಿ. ಹಾಗಾಗಿ ಇವರು ಮಹಿಳೆಯರ ಕ್ಷಮೆ ಕೇಳಬೇಕು ಅಂತ ನಾವಿವತ್ತು ಮಹಿಳಾ ಆಯೋಗಕ್ಕೆ ದೂರನ್ನ ಕೊಡ್ತಾ ಇದ್ದೀವಿ. ಬರೀ ತೆರೆ ಮೇಲೆ ನಾಯ ನಟನೆ ಮಾಡೋದಲ್ಲ, ತೆರೆ ಹಿಂದೆನೂ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ನಿಮ್ಮೆಲ್ರಿಗೂ ಮಾದರಿ ಆಗ್ಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಈ ಹಿಂದೆ ನಟ darshan ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರು. ಅದೃಷ್ಟ ದೇವತೆ ಯಾವಾಗಲೂ ಒಮ್ಮೆ ಬಾಗಿಲು ತಟ್ತಾಳೆ, ಆಗ ಅವಳನ್ನ ಕರ್ಕೊಂಡು ಹೋಗಿ ಬಟ್ಟೆ ಬಿಚ್ಚಿ ಬೆಡ್ರೂಮ್ನಲ್ಲಿ ಕೂರಿಸ್ಕೊಂಡು ಬಿಡಬೇಕು, ಬಟ್ಟೆ ಕೊಟ್ರೆ ತಾನೇ ಅವಳು ಬೇರೆಯವರ ಮನೆಗೆ ಹೋಗುದು ಎಂದಿದ್ರು. ಈಗ ನೋಡಿದ್ರೆ ಈ ರೀತಿ ಮಾತನಾಡಿದ್ದಾರೆ. ಮೊದಲು ಮಹಿಳೆಯರಿಗೆ ಗೌರವ ಕೊಡುವುದು ಕಲೀಲಿ ಎಂದಿದ್ದಾರೆ.
ಸಿ ಅದೃಷ್ಟ ದೇವತೆ ಯಾವಾಗಲೂ ಒಂದ್ಸಲಿ ಡೋರ್ ತಟ್ತಾಳಂತೆ, ಅವಳನ್ನ ಕರ್ಕೊಂಡೋಗಿ ಸೀದಾ ಬಟ್ಟೆ ಬಿಚ್ಚಿ ಮನೇಲಿ ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕಂತೆ. ಈ ಬಟ್ಟೆ ಕೊಟ್ಟರೆ ತಾನೇ ಇನ್ನೊಂದ್ ಮನೆಗೆ ಹೋಗ್ತಾಳೆ.
ಕಾಟೇರ ಐವತ್ತನೇ ದಿನದ ಸಂಭ್ರಮಾಚರಣೆ ವೇಳೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಬಗ್ಗೆ ಮಾತನಾಡಿದ್ದ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗಿದ್ದು, ಈ ಸಮಯದಲ್ಲೇ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ ಮಹಿಳೆಯರ ಬಗ್ಗೆ ಮಾತನಾಡಿರುವ ಮಾತುಗಳು.
ನಟ ದರ್ಶನ್ ಸಿನಿಮಾಗಳಲ್ಲಿ ಮಾತ್ರ ಮಾದರಿಯಾಗಿ ಜನತೆಗೆ ಸಂದೇಶ ಕೊಟ್ರೆ ಸಾಲಲ್ಲ, ತೆರೆ ಹಿಂದೆ ಕೂಡ ಜನರಿಗೆ ಮಾದರಿಯಾಗಿರಬೇಕು. ತಮ್ಮ ಹೆಂಡತಿ ಬಗ್ಗೆಯೂ ಕೀಳಾಗಿ ಮಾತನಾಡಿದ್ರು. ಅವರ ಬಳಿಯೂ ಸೇರಿದಂತೆ ಇಡೀ ಸ್ತ್ರೀ ಕುಲವನ್ನ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದ್ದಾರೆ. ಮಹಿಳಾ ಆಯೋಗದಲ್ಲಿ ದರ್ಶನ್ ವಿರುದ್ಧ ದೂರು ದಾಖಲಾಗಿದೆ. ಇನ್ನು ದರ್ಶನ್ ಹೇಳಿಕೆ ಬಗ್ಗೆ ಉಮಾಪತಿ ಕೂಡ ದೂರು ನೀಡಲು ತಯಾರಿ ಮಾಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಒಟ್ನಲ್ಲಿ ನಟ ದರ್ಶನ್ ಪಾಲಿಗೆ ಯಶಸ್ಸಿನ ಜೊತೆಗೆ ವಿವಾದಗಳು ಕೂಡ ಮಗ್ಗುಲ ಮುಳ್ಳಾಗುತ್ತಿರುವುದು ಸುಳ್ಳಲ್ಲ. Satish Kanakapura, film bureau, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.